ವೀರ ಯೋಧ ಯಶವಂತ್ ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಸಮಾರಂಭಕ್ಕೆ ನಮ್ಮ ಆ, ಕಿತ್ತೂರು ಕ್ಷೇತ್ರದ ಮೇಡಮ್ ಆದ ರೋಹಿಣಿ ಅಕ್ಕ ಅವರು ಈ ಸಭೆಗೆ ಹಾಜರಾಗಿದ್ದು ಬಹಳ ಖುಷಿ ತರ್ತದೆ ನನಗೆ. ಯಾಕಂದ್ರೆ ನಾನು ಒಬ್ಬ ಮಾಜಿ ಸೈನಿಕ. ಈ ಮಾಜಿ ಸೈನಿಕನ ಕಾರ್ಯಕ್ರಮಕ್ಕೆ ಮೇಡಮ್ ಅವರು ಬಂದು ಒಂದು ಉತ್ಸಾಹ ಮಾಡಿದ್ದಾರೆ. ನನಗೆ ಬಹಳ ಖುಷಿ ಅನಿಸ್ತದೆ. ಯಾಕಂತಂದ್ರೆ ಯಶವಂತ್ ಕೋಲ್ಕಾರ ಬಹಳ ಆ, ಬಹಳ ಇದು ಯಾವುದು ಗರೀಬ್ ಅಂತಾರಲ್ಲ, ಏನದು ಬಡತನದಿಂದ ಬಂದಂತ ವ್ಯಕ್ತಿ. ಅವನು ನಾನು ಹತ್ತೊಂಬತ್ ನೂರ ಎಂಬತ್ ಮೂರಲ್ಲಿ ಭರ್ತಿಯಾಗಿ ನಾವು ಇಬ್ರು ಸೆಲೆಕ್ಷನ್ ಆಯ್ಕೆಯಿಂದ ಹೊಂಟಿದ್ದೀವಿ. ಅವ ಪಾಪ ಬರೋ ಮುಂದ ಏನೇನು ತರ್ಲಿಲ್ಲ, ಅವ ಊಟಕ್ಕೆ ಏನೂ ತರ್ಲಿಲ್ಲ. ನಾನ್ ಮನಿಯೊಳಗ ಒಂದ್ ಏನೋ ಒಂದ್ ಎರಡು ಮೂರು ರೊಟ್ಟಿ ಗಿಟ್ಟಿ ಕಟ್ಟಿ ಕೊಟ್ಟಿದ್ರು. ಪಾಪ ಬಂದ, ಯಾಕಪ್ಪ ಯಶವಂತ ಹಿಂಗ ಬಂದ್ಬಿಟ್ಟಿಲ್ಲೋ, ಏನ್ ತರ್ಲಿಲ್ಲ ಅಂತ ಕೇಳಿದೆ. ನಾನೇ ಕೇಳಿದೆ ಮಿರಜದಲ್ಲಿ, ಏನ್ ಮಾಡೋದು ಸರ್, ನಮ್ಮ ಮನ್ಯಾಗ ಏನೂ ಇಲ್ಲ, ನಾನು ಬಹಳ ಬಡತನ, ತುಂಬಾ ಬಡತನ ಅಂತಂದ. ನಾವು ಬಡತನದಾಗ ಇದ್ದೀವಿ. ಆಯ್ತಲ್ಲಪ್ಪ, ನಂದ ಬುತ್ತಿ ಐತಿ ತಿನ್ನ ಅಂತ ಹೇಳಿ ಇಬ್ರು ಅಲ್ಲಿ ಮಿರಜ್ದಾಗ ಕುಂತು ತಿಂದು ಅಹಮದ್ ನಗರ್ಗೆ ಹೋದ, ನಾನು ಭೋಪಾಲ್ಗೆ ಹೋದೆ. ಮಿಲಿಟರಿಯಲ್ಲಿ ಅಮೋಘವಾದ ಹದಿನಾರು ಹದಿನೇಳು ವರ್ಷ ಸರ್ವಿಸ್ ಮಾಡಿದೀವಿ. ಆ ಪರೇಡ್ದಲ್ಲಿ ಅವ್ನು ನನಗೆಲ್ಲೂ ಸಿಗ್ಲಿಲ್ಲ. ಆದ್ರೆ ಜಸ್ಟ್ ಮತ್ ಕಾರ್ಗಿಲ್ ಸ್ಟಾರ್ಟ್ ಆದಾಗ ಆ ಪಾಪ ನನಗೆ ಅಚಾನಕ್ ಅಲ್ಲಿ ಕಾರ್ಗಿಲ್ ಅವನು ಬಂದ್ಬಿಟ್ಟ. ನಾನು ಅಲ್ಲಿ ಹೋಗ್ಬಿಟ್ಟೆ. ನನಗೆ ಅವ ಭೇಟ ಆದ. ಯಾಕಂದ್ರೆ ನಮ್ದು ಇಲ್ಲಿ ಬಾಳೆಕುಂದ್ರಿ ಊರು, ಮುಂದೆ ಮೇಕಲ್ಮಡಿ ಅಂದ್ರೆ ನಾವು ಭಾಳ ಸಮೀಪದವ್ರ ಅನ್ಕೂಲೆ, ಕರ್ನಾಟಕದವ್ರ ಅನ್ಕೂಲೆ ನಾವೇನ್ ಮಾಡ್ತಿದ್ವಿ, ನಮ್ಮ ಹತ್ರ ಊರವ್ರು ಅಂತೇಳಿ ಬಹಳ ಒಂದ ಆ, ಸ್ನೇಹಿತದಿಂದ ಇದನ್ನ ಮಾತ್ಕೊಳ್ತಿರ್ತೀವಿ. ಹೀಗಾಗಿ ಪಾಪ ಅವನು ಹತ್ತೊಂಬತ್ ನೂರ ಎಂಬತ್ತೊಂಬತ್ತು ಜುಲೈ ಇಪ್ಪತ್ತಾರಕ್ಕೆ ಏನಿದೆ ವಿಜಯೋತ್ಸವ ಮಾಡಿದಕ್ಕಿಂತ ಮೊದಲ ಪೂರ್ವದಲ್ಲಿ ಅಲ್ಲಿ ರೋಡ್ ಬ್ಲಾಸ್ಟ್ ಆಗಿ ನಮ್ದೊಂದು ಮಿಲಿಟರಿ ಗಾಡಿ ರೋಡ್ ಮೇಲೆ ಅಲ್ಲಿ ಏನ್ ಹಾಕ್ತಾರೆ, ಇವನ್ ಮೈನ್ಸ್ ಹಾಕ್ತಾರೆ. ನಾವು ಆರ್ಮಿ ಗಾಡಿಗಳು ಏನೋ ನಾವು ಎಂಟರ್ ಆದ್ವು ಅಂದ್ರೆ ಅದ್ರ ಮೇಲೆ ಪ್ರೆಷರ್ ಆತಂದ್ರೆ ಅದನ್ನ ಬ್ಲಾಸ್ಟ್ ಮಾಡ್ತಾರೆ ಅಲ್ಲಿ ಯಾರು ಟೆರರಿಸ್ಟರು. ಅಂತ ಸಂಗತಿ ಒಳಗೆ ನಾವು ನೌಕರಿ ಮಾಡಿದ್ದೀವಿ. ಪಾಪ ಅವ ದುರದೃಷ್ಟಕರ, ಅವನ ಗಾಡಿನ ಬ್ಲಾಸ್ಟ್ ಆಯ್ತು. ಅದ್ರೊಳಗೆ ಇವನು ಒಬ್ಬಿದ್ದ. ನಾವು ಹೋಗಿ ಅದನ್ನ ಐಡೆಂಟಿಫೈಡ್ ಮಾಡಿದಾಗ ಅವನ ಬಾಡಿ ಏನ್ ಇದ್ದಿರ್ಲಿಲ್ಲ, ಎಲ್ಲ ಪೀಸ್ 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 ಆಗಿದ್ದೀವಿ. ನಾನು ಸ್ವತಃ ಅಲ್ಲೇ ಇದ್ದೆ. ಯಾಕಪ್ಪ ನನ್ನ ಬ್ಯಾಚ್ಮೇಟು ನಮ್ಮ ಊರ್ ಕಡೆದವ ಅಂತ ಹೇಳಿ ನಾನು ಬಹಳ ಮುದ್ದೆ ಚಿತ್ತ ಹೋಗಿಸಿದ್ನಿ ಮೇಡಮ್. ಅವನಿಗೆ ಬಹಳ ಅಲ್ಲಿ ನಮ್ಮ ಊರವ ಅಂತ ಹೇಳಿ ಕೇಳಿಸಿಂದ ನಾನು ಬಹಳ ನಮ್ಮ ಆಫೀಸರ್ಸ್ ಎಲ್ಲ ಹೇಳಿ ಅದನ್ನ ಏನ್ ಮಾಡುವಂತ ವ್ಯವಸ್ಥೆ ಎಲ್ಲ ಮಾಡಿ ಕೇಸಿಂದ ಕಳಿಸೋ ವ್ಯವಸ್ಥೆ ಒಳಗೆ ನಾನು ಭಾಗಿ ಇದ್ನಿ ಮೇಡಮ್. ಅದರಂತೆ ಪಾಪ ಒಳ್ಳೆ ಹುಡುಗ. ಆಮೇಲೆ ಅವ್ರಿಗೆ ಮೊಟ್ಟ ಮೊದಲು ಅವ್ರ ಕಾರ್ಗಿಲ್ ತೀರ್ಕೊಂಡ್ ಕೂಡಲೇ ಅವ್ರಿಗೆ ಅನೇಕ ಸೌಲಭ್ಯಗಳು ಭಾರತ ಸರ್ಕಾರದಿಂದ ಬಂತು. ಗ್ಯಾಸ್ ಏಜೆನ್ಸಿ ಕೊಟ್ರು. ಅವ್ರ ಮೇಡಮ್ ಗಿಡಮ್ ನಮ್ಗೆಲ್ಲ ಬಹಳ ಆತ್ಮೀಯರು. ಸಾಮ್ರಾದಾಗ ಇಟ್ಟಿದ್ರು ಮೇಡಮ್ ಅವರು ಅದು ಗ್ಯಾಸ್ ಸಿಲಿಂಡರ್ದು. ಆಮೇಲೆ ಒಂದು ಒಳ್ಳೆ ಅವನ ಹೆಸರ ಮೇಲೆ ಅವ್ರಿಗೆ ಬಹಳ ಒಳ್ಳೇದಾಯ್ತು. ಹೀಗಾಗಿ ಒಬ್ಬ ಒಳ್ಳೆ ಹುಡುಗ ಈ ಊರಿಗೆ ಒಂದು ದೊಡ್ಡ ಹೆಮ್ಮೆ ಅಂತ ನನಗನಿಸ್ತದೆ. ಯಾಕಂತಂದ್ರೆ ಆ ಈ ಮೇಕಲ್ಮಡಿ ಗ್ರಾಮ ಸಣ್ಣ ಪುಟ್ಟ ಊರಿದು. ಇದರಲ್ಲಿ ಒಬ್ಬ ವೀರ ಯೋಧ ಆಗಿ ಅವ ತನ್ನ ಪ್ರಾಣವನ್ನ ತೆಗೆದುಕೊಂಡಾನಂತಂದ್ರೆ ನಮಗ್ ಬಹಳ ಖುಷಿ ಅನಿಸ್ತದೆ. ಅವರ ಅಕ್ಕನವ್ರು ಬಂದಾರೆ, ಅವನ ಕುರಿತು ಒಂದ್ ಎರಡು ಮಾತುಗಳನ್ನ ಅಕ್ಕನವ್ರು ಮಾತಾಡಿದ್ರೆ ನಮಗ್ ಬಹಳ ಸಂತೋಷ ಆಗ್ತೈತಿ ಎಂಟೈರ್ ಮಿಲಿಟರಿ ಯೋಧರಿಗೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.